ಆನೇಕಲ್ ತಾಲೂಕಿನ ಸೂರ್ಯ ಸಿಟಿ 2ನೇ ಹಂತದಲ್ಲಿರುವ
ಎಡಿಫೈ ಅಂತಾರಾಷ್ಟ್ರೀಯ ಶಾಲೆಯ
11ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಸಡಗರ ಸಂಭ್ರಮದಿಂದ ನೆರವೇರಿತು. ಇನ್ನು 11ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಡಾಕ್ಟರ್ ದೀಪಕ್ ವೋಹ್ರಾ ರವರು ಮತ್ತು ಗಣ್ಯರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಈ ವೇಳೆ
ಎಡಿಫೈ ಅಂತಾರಾಷ್ಟ್ರೀಯ ಶಾಲೆಯ
ಸಂಚಾಲಕ ಅಶೋಕ್ ಗೌಡರು ಮಾತನಾಡಿ, ನಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ಕಲಿಕೆಯ ಜೊತೆಗೆ ದೇಶಭಕ್ತಿ, ಪರಿಸರ ಸಂರಕ್ಷಣೆ, ಕೃಷಿ, ಯೋಗಾಭ್ಯಾಸ, ಧ್ಯಾನ, ಕ್ರೀಡೆ ಸೇರಿದಂತೆ ವ್ಯಕ್ತಿ ವಿಕಸನ ಸಂಬಂಧಿಸಿದ ಎಲ್ಲ ರೀತಿಯಾದ ಕಾರ್ಯಕ್ರಮಗಳನ್ನು ರೂಪಿಸಲಾಗುತ್ತದೆ ಎಂದರು. ನಮ್ಮ ಸಮಾಜದಲ್ಲಿ ನಡೆಯುವ ಆಗು ಹೋಗುಗಳ ಬಗ್ಗೆ ಮತ್ತು ನೆಲ, ಭಾಷೆ ಬಗ್ಗೆಯೂ ಸಹ ಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮಗಳನ್ನು ರೂಪಿಸಲಾಗುತ್ತದೆ ಎಂದರು. ಶಾಲೆಗೆ ಅತಿಥಿಗಳಾಗಿ ಆಗಮಿಸಿದ ಡಾಕ್ಟರ್ ದೀಪಕ್ ವೋಹ್ರಾರವರು ಭಾರತದ ಪ್ರಧಾನಿಗಳಿಗೆ ಅಡ್ವೈಸರ್ ಆಗಿದ್ದು, ಅವರು ಹೇಗೆ ಭಾರತ ಹಿಂದೂಸ್ತಾನ್ ಆಯಿತು, ಹಿಂದೂಸ್ತಾನದಿಂದ ಇಂಡಿಯಾ ಆಯಿತು, ಇಂಡಿಯಾ ಇಂದ ಮತ್ತೆ ಭಾರತ ಆಗಲಿಕ್ಕೆ ಹೊರಟಿದೆ ಅಂತ ಹೇಳಿ ಸಮಗ್ರವಾದಂತಹ ಮಾಹಿತಿಯನ್ನು ನಮ್ಮ ಶಾಲೆಯ ಕಾರ್ಯಕ್ರಮದಲ್ಲಿ ನೀಡಿದ್ದು ನಮ್ಮ ಪೋಷಕರಿಗೆ ಖುಷಿಯಾಗಿದೆ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಒಣಕಸ ಹಾಗೂ ಹಸಿಕಸವನ್ನು ಬೇರ್ಪಡಿಸುವುದು ಮತ್ತು ನಮ್ಮ ಭಾರತದ ಸಂಪ್ರದಾಯದ ಹಬ್ಬಗಳ ಆಚರಣೆ ಹಾಗೂ ಕುಂಭಮೇಳ ಆಚರಣೆ ಮತ್ತು ನದಿಯನ್ನು ಸ್ವಚ್ಛ ಮಾಡುವುದರ ಬಗ್ಗೆ, ಹಾಗೆಯೇ ಗಣಪತಿ ಹಬ್ಬ ಮತ್ತು ದುರ್ಗಾದೇವಿ ಪೂಜೆ ಹಾಗೂ ವಿಸರ್ಜನೆ ಬಗ್ಗೆ ಮಕ್ಕಳು ನಾಟಕ ಹಾಗೂ ನೃತ್ಯ ಮಾಡುವ ಮೂಲಕ ವಿದ್ಯಾರ್ಥಿಗಳು ಪ್ರದರ್ಶಿಸಿದ್ದು ವಿಶೇಷವಾಗಿತ್ತು.
ಎಡಿಫೈ ಅಂತಾರಾಷ್ಟ್ರೀಯ ಶಾಲೆಯ
ಸಂಸ್ಥಾಪಕ ಮುನಿಯಪ್ಪ, ಡೈರೆಕ್ಟರ್ ಪುಣ್ಯ ಗೋಪಾಲ್, ಪ್ರಾಂಶುಪಾಲರಾದ ಜಿಲ್ಲು ಮೇರಿ ವರ್ಗೀಸ್ ಮತ್ತು ಶಾಲೆಯ ಆಡಳಿತ ಮಂಡಳಿಯವರು, ಅಧ್ಯಾಪಕ ವರ್ಗದವರು ಮತ್ತು ವಿದ್ಯಾರ್ಥಿಗಳು, ಪೋಷಕರು ಭಾಗವಹಿಸಿದರು.
ಇವತ್ತು ನಮ್ಮ ಶಾಲೆಯಲ್ಲಿ ಏಕಂ ಎಡಿಫೈ ಎಲೆಕ್ಟ್ರಾನಿಕ್ ಸಿಟಿ ಶಾಲೆಯಲ್ಲಿ ನಾವು ಇವತ್ತು ವೇಸ್ಟ್ ಮ್ಯಾಟರ್ಸ್ ಅಂತ ಒಂದು ಯೋಜನೆ, ಒಂದು ಆ್ಯನ್ಯಲ್ ಡೇ ಥೀಮ್ನ ಇಟ್ಕೊಂಡು ವೇಸ್ಟ್ ಮ್ಯಾಟರ್ಸ್ ಅಂತ ಮಾಡಿದ್ದೇವೆ. ಇದರಲ್ಲಿ ಏನು ಅಂತಂದರೆ, ಯಾವ ರೀತಿ ನಮ್ಮ ಗ್ರಾಮೀಣ ಪ್ರದೇಶಗಳಲ್ಲಿ ಕಸಾನ ನಾವು ರಸ ಅಂತ ನೋಡ್ತಾ ಇದ್ವಿ, ಕಸನ ನಾವು ಏಸ್ಗೆ ಅಂತ ನೋಡ್ತಿರ್ಲಿಲ್ಲ. ತಿಪ್ಪೆ ಇರ್ಬೋದು ಅದಕ್ಕೆ ಸಾಕ್ಷಿಯಾಗಿ, ಅಥವಾ ನಮ್ಮ ಕುಡ್ತಿ ಅಂತ ಏನು ಕಾನ್ಸೆಪ್ಟ್ ಇಟ್ಕೊಂಡಿದ್ವಿ ಅದಿರ್ಬೋದು, ಅಥವಾ ನಮ್ಮಲ್ಲಿ ಇಂಟಿಗ್ರೇಟೆಡ್ ಫಾರ್ಮಿಂಗ್ ಅಂತ ಮಾಡ್ತಿದ್ವಿ, ಅಂದರೆ ಸಮಗ್ರ ಕೃಷಿ ಅಂತ ಹೇಳಿ. ಆ ಸಮಗ್ರ ಕೃಷಿ ಅಡಿನಲ್ಲಿ ನಾವು ಕೋಳಿ ಸಾಕಾಣಿಕೆ, ಕುರಿ ಮತ್ತು ಹಸು ಸಾಕಾಣಿಕೆಯನ್ನು ಎಲ್ಲ ಸಹ ಕೃಷಿಗೆ ಅನುಕೂಲವಾಗಿ ಮತ್ತು ಮನುಷ್ಯನಿಗೆ ಅನುಕೂಲವಾಗಿ ಕೃಷಿ, ಕೃಷಿಗೆ ಅನುಕೂಲವಾಗಿ ಮನುಷ್ಯ, ಈ ರೀತಿ ಪರಿಸರ ಜೊತೆ ಬದುಕ್ತಿದ್ರು. ಈ ರೀತಿಯ ಬದುಕನ್ನು ಮತ್ತೆ ನಾವು ಕಂಡುಕೊಳ್ಬೇಕು ಅಂತಂದರೆ, ಇವತ್ತಿನ ನಗರ ಪ್ರದೇಶಗಳ ಆಯಾಮ ಕಟ್ಟಿನಲ್ಲಿ ನೋಡೋದಾದರೆ ಅನೇಕ ಅಪಾರ್ಟ್ಮೆಂಟ್ಸಲ್ಲಿ ಈ ರೀತಿಯ ನಿಯಮಗಳು ಬಂದಿವೆ. ಅದರಿಂದಾಗಿ ನಾವು ಏನು ಕಸ ಬೀಳ್ತಿದೆ ಚಂದಾಪುರ, ಜಿಗಣಿ, ಆನೇಕಲ್ಲು ಮತ್ತು ಅನೇಕ ಸಣ್ಣ ಸಣ್ಣ ಗ್ರಾಮಗಳಲ್ಲೂ ಸಹ ಕಸ ಅಂದರೆ ನಂದಲ್ಲಪ್ಪ ಅಂತ ಹೇಳಿ ಬಿಸಾಕ್ತಿದ್ದಾರೆ. ಇದೆಲ್ಲ ಕಸನ ನಾವು ಬಿಸಾಕೋದಲ್ಲ, ಕಸನ ನಾವು ಓನ್ ಮಾಡಬೇಕಂದ್ರೆ ಸ್ವಂತ ನಮ್ಮ ಕಸ ನಮ್ಮದು. ಮುಂಚೆ ನಾವು ನೋಡಿದ್ದೀವಿ ಜಡೆ ಜಗಳ ಆಗ್ತಿತ್ತು ಕಸಕ್ಕೆ, ಅಂದರೆ ಒಬ್ಬರು ಇನ್ನೊಬ್ಬರ ಮೇಲೆ, ಇನ್ನೊಬ್ಬರು ಇನ್ನೊಬ್ಬರ ಮೇಲೆ ಸಗಣಿ ಬಿದ್ದಾಗ ರಸ್ತೆಗಳಲ್ಲಿ ನಾನೇ ನೋಡಿದ್ದೀನಿ ನಮ್ಮ ಗ್ರಾಮದಲ್ಲೇ ನಮ್ಮ ಒಂದು ಸಗಣಿ ಬಿದ್ದಿದ ಕೂಡಲೇ ಎರಡು ಜಡೆ ಜಗಳ ಆಗೋಗ್ಬೋದು. ಅಂತಹ ಕಸ ನಾನು ನಂದು ಕಸ ಅಂತಂದ್ಬಿಟ್ಟು ಓನ್ ಮಾಡ್ಕೊಳ್ತಿದ್ವಿ. ಈ ರೀತಿಯ ಓನ್ ಮಾಡ್ಕೊಳ್ಳದೆ ಇದ್ದರೆ ನಾವು ಮುಂದೆ ಒಂದು ದೊಡ್ಡ ಡಿಸಾಸ್ಟರ್ ಕಾಯ್ತಾ ಇದ್ದೀವಿ. ಅದನ್ನು ಅವಾಯ್ಡ್ ಮಾಡಬೇಕು ಅಂತಂದರೆ ಕಸ ನಮ್ಮದು ಅನ್ನುವ ಕಾನ್ಸೆಪ್ಟನ್ನ ನಾವು ಇವತ್ತು ಪ್ರದರ್ಶನ ಮಾಡಿದ್ದೇವೆ ನಾಟಕ ಮತ್ತು ಡ್ಯಾನ್ಸ್ ನ ಮೂಲಕ. ಅದರಿಂದಾಗಿ ಪ್ರತಿಯೊಬ್ಬ ನಾಗರಿಕರು ಇದರಲ್ಲಿ ಎಚ್ಚೆತ್ಕೊಂಡು ಕಸ ನಮ್ಮದು, ಕಸ ಅಲ್ಲ ಇದು ರಸ ಅಂತಕ್ಕಂಥ ಕಾನ್ಸೆಪ್ಟನ್ನ ಬೆಳೆಸ್ಕೊಳ್ಳಿ ಅನ್ನೋದು ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡಲಿಕ್ಕೆ ಮಾಡಿದ್ದೇವೆ. ಹಾಗೆ ನಮ್ಮ ಇವತ್ತು ಚೀಫ್ ಗೆಸ್ಟ್ ಆಗಿದ್ದವರು ದೀಪಕ್ ವೋರಾ ಅವರು ಇಂಡಿಯಾದ ಪ್ರೈಮ್ ಮಿನಿಸ್ಟ್ರಿಗೆ ಮತ್ತು ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟ್ರಿಗೆ ಅಡ್ವೈಸರು. ಹೇಗೆ ಭಾರತ ಹಿಂದೂಸ್ತಾನ ಆಯಿತು, ಹಿಂದೂಸ್ತಾನದಿಂದ ಇಂಡಿಯಾ ಆಯಿತು, ಈ ಇಂಡಿಯಾಯಿಂದ ಮತ್ತೆ ಭಾರತ ಆಗಲಿಕ್ಕೆ ಹೊರಟಿದೆ ಅಂತ ಹೇಳಿ ಒಂದು ಸಮಗ್ರವಾದಂಥ ಒಂದು ಪ್ರೆಸೆಂಟೇಷನ್ನ ಮಾಡಿದ್ರು. ಇದು ಸಹ ನಮ್ಮ ಪೇರೆಂಟ್ಸು ಮಕ್ಕಳಿಗೆ ಇನ್ಸ್ಪಿರೇಷನ್ ಆಗಿದೆ. ನಾವು ಇದ್ರ ಜೊತೆಗೆ ಫಿಸಿಕ್ಸ್ ವಾಲಾ ಅವರು ನಮ್ಮ ಟೀಮಲ್ಲಿರ್ತಾರೆ ಇನ್ನು ಮುಂದೆ ಇಂಟಿಗ್ರೇಟೆಡ್ ಕೋರ್ಸಸ್ 11th and 12ಗೆ. ಅದರಿಂದಾಗಿ ಅವ್ರಿಗೆ ಒಂದು ಸಪ್ರೇಟ್ ಕಟ್ಟಡನೂ ಇರುತ್ತೆ ನಮ್ಮ ಶಾಲೆ ಆವರಣದಲ್ಲೇ ಸಹ. ಎಲ್ಲರೂ ಸಹ ಇದರ ಸದುಪಯೋಗ ಪಡ್ಕೊಳ್ಬೇಕು ಅಂತ ಹೇಳಿ ನಾನೆಲ್ಲ ಆಶಿಸ್ತೇನೆ. ಧನ್ಯವಾದ.
Principal of Ekam Edify School, very proud that we could conduct an annual day, which is the 11th annual day, especially on waste matters. Our planet needs to be protected. We need to educate our children to become more sensitive and sensible about the kind of waste that we generate and how to take care of it. ನಾವು ಇಲ್ಲಿ ಆ್ಯನ್ಯುವಲ್ ಡೇ ಮಾಡುವಾಗ ಈ ಥರ ಟಾಪಿಕ್ಸು ನಾವು ಕಲಿಸ್ಕೊಡ್ಬೇಕು. ನಾವು ಅದ್ರ ಬಗ್ಗೆ ವಿಚಾರಿಸ್ಕೊಂಡು ಹೆಂಗೆ ಮಕ್ಕಳು ಅದು ಕರೆಕ್ಟಾಗಿ ಮಾಡ್ತಾರಂತ ನಾವು ತಿಳ್ಕೊಡ್ಬೇಕು. ಆ್ಯನ್ಯುವಲ್ ಡೇ ಅಂದರೆ ಬರೀ ಡಾನ್ಸ್ ಅಲ್ಲ, ಈ ಥರ ವಿಚಾರಗಳು ನಾವು ಅಲ್ಲಿ ಶೋಕೇಸ್ ಮಾಡಿದ್ರೆ ಸಾವಿರ ಜನಗಳಿಗೆ ಅದು ಗೊತ್ತಾಗುತ್ತೆ. So each home, each one give one, contribute to the society in a better manner. Proud to be part of this institute as a principal. Thank you. Parents first time ಹೇಳ್ತಾ ಇರೋದು, ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. The dancers ಮಕ್ಕಳಿಗೆ ಟಾಪಿಕ್ ಜೊತೆ ಹೆಂಗೆ ಸಿಂಕ್ ಮಾಡಿ ಡಾನ್ಸ್ ಮಾಡೋದು, ಅದು ಬಗ್ಗೆ ಸೆನ್ಸಿಟೈಸ್ ಹೆಂಗೆ ಮಾಡೋದು. Our country is so beautiful, ತುಂಬ ಕಲರ್ಸ್ ಇದೆ, ತುಂಬ ಫೆಸ್ಟಿವಲ್ಸ್ ಇದೆ. ಇದೆಲ್ಲ ನಾವು ಸ್ವಲ್ಪ ಸೆನ್ಸಿಟಿವ್ ಆಗಿ ಮಾಡ್ಕೋಬೇಕು. So this topic was very nice, waste matters. Waste ಬಂದೇ ಬರುತ್ತೆ ಅಂದರೆ ಅದು ಹೆಂಗೆ ನಾವು ಅದು ಕಂಟೈನ್ ಮಾಡಿಕೊಂಡು ಹೆಂಗೆ ಅದು ರೀಯೂಸ್, ರೀಸೈಕಲ್ ಮಾಡ್ತೀವಿ, ಅದೇ ಅದರದ್ದು main crust of the topic. It was really wonderful. Parents are very happy that we took up such topics.